ಮರಳು ಮಾಫಿಯಾ ಲೂಟ್ ನಡೀತಾ ಇದೆ ಇಲ್ಲಿ. ಎಷ್ಟು ಎಕರೆಗೆ ನೀವು ಅನುಮತಿ ಕೊಟ್ಟಿದ್ದೀರಾ? ಎಷ್ಟು ಡೀಪ್ ಹೋಗ್ಬೇಕು ಅಂತ ಅನುಮತಿ ಕೊಟ್ಟಿದ್ದೀರಾ? ಎಷ್ಟು ವಿಡ್ತ್ ಹೋಗ್ಬೇಕು ಅಂತ ಅನುಮತಿ ಕೊಟ್ಟಿದ್ದೀರಾ? ಎಲ್ಲದಕ್ಕೂ ಮೆಜರ್ಮೆಂಟ್ ಇರುತ್ತೆ. ನಾನು ಡೀಟೇಲ್ಸ್ ತೆಗೆದುಕೊಳ್ತೇನೆ ಆಮೇಲೆ.
ಅಲ್ಲ, ಅವ್ರು ಹೇಳೋದೇನಂದ್ರೆ
ಮೆಜರ್ಮೆಂಟ್ ಅನ್ನ ದಾಟಿ ಹೋಗಿದೆ. ಒಂದ್ ದಿನಕ್ಕೆ ಎಷ್ಟು ಟ್ರಕ್ಕು, ಎಷ್ಟು ಟನ್ ಮರಳು ತೆಗೆದುಕೊಂಡು ಹೋಗ್ಬೇಕು ಅಂತ ಲೈಸೆನ್ಸ್ ಇದೆ, ಅಗ್ರಿಮೆಂಟ್ ಇದೆ. ನನಗೀಗ ಬರ್ತಕ್ಕಂಥ ಮಾಹಿತಿ ಪ್ರಕಾರ, ಪತ್ರಿಕೆಗಳಲ್ಲಿ ನೋಡಿರುವಂತ ಪ್ರಕಾರ ಒಂದು ಹತ್ತು ಟನ್ ಒಂದು ಲಾರಿನಲ್ಲಿ ಮರಳು ಹೋಗ್ಬೇಕು. ಆದ್ರೆ ಐವತ್ತು ಟನ್ ಹೋಗ್ತಾ ಇದೆ ಒಂದು ಲಾರಿನಲ್ಲಿ. ಎಷ್ಟು ಲಾರಿಗಳು ಹೋಗ್ಬೇಕು ಒಂದ್ ದಿನಕ್ಕೆ? ನಾನು ಡೀಟೇಲ್ಸ್ ತೆಗೆದುಕೊಳ್ತೇನೆ. ಐನೂರು ಆರ್ನೂರುಗಳು ಸಾವಿರದವರೆಗೆ ಲಾರಿಗಳು ಹೋಗ್ತಾವಂತ ಒಂದ್ ದಿನಕ್ಕೆ. ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆಯಂತೆ, ಹೈದರಾಬಾದ್ಗೆ ಹೋಗ್ತಾ ಇದೆಯಂತೆ, ಬೇರೆ ಬೇರೆ ಜಿಲ್ಲೆಗಳಿಗೂ ಹೋಗ್ತಾ ಇದೆಯಂತೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆಯಂತೆ. ಟ್ಯಾಕ್ಸುನು ಸರ್ಕಾರಕ್ಕೆ ಬರೋದು ತಪ್ಪುತ್ತಾ ಇದೆಯಾ? ಎಷ್ಟು ಜನಕ್ಕೆ ಲೈಸೆನ್ಸ್ ಕೊಟ್ಟಿದ್ದೀರಿ? ಎಷ್ಟು ಜನಕ್ಕೆ ಎಷ್ಟು ಜನ ಇಲ್ಲಿಗಲ್ ಮರಳನ್ನ ಸಾಗಾಣ ಸಾಗಾಣಿಕೆ ಮಾಡ್ತಾ ಇದ್ದಾರೆ? ಇದೆಲ್ಲವೂ ಕೂಡ ಡೀಟೈಲ್ಡ್ ಆಗಿ ತನಿಖೆ ಆಗ್ಬೇಕು. ನಾವ್ ಇದ್ರ ಇದನ್ನ ಇಲ್ಲಿ ಬಿಡೋದಿಲ್ಲ. ಇದನ್ನು ಕೂಡ ಇದೆ, ರಾಯಚೂರನ್ನು ಕೂಡ ಇದೆ, ಕಲ್ಯಾಣ ಕರ್ನಾಟಕದಾಗಿ
ಸರ್, ಚಿತ್ತ ಸರ್, ಇಲ್ಲಿ ಕಲಬುರಗಿಯಲ್ಲಿದೆ ಮತ್ತೆ ಅಫಜಲ್ಪುರಲ್ಲಿ ಮಾಡ್ಬೋದು, ಅಲ್ಲಿ ಎಲ್ಲಿಗೂ ಕೂಡ ಪರವಾನಗಿ ಇಲ್ಲ.
ಎಲ್ಲ ಕಡೆ ಇದೆ. ನಾವು ಅದಕ್ಕೆ ನಾವು ಅಧ್ಯಕ್ಷರ ಜೊತೆನಲ್ಲಿ, ನಮ್ಮ ವಿಪಕ್ಷ ನಾಯಕರ ಜೊತೆನಲ್ಲಿ ಕೂತ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಮರಳು ಮಾಫಿಯಾ ಅಂತಕ್ಕಂಥದ್ದು ಒಂದು ಬಹಳ ದೊಡ್ಡ ದಂಧೆ ಆಗ್ಬಿಟ್ಟಿದೆ.
ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಅದ್ರ ಜೊತೆನೆ
ಈ ವಿಷಯದಲ್ಲಿ ಉಡುಪಿ ಜಿಲ್ಲಾಧಿಕಾರಿಯ ಹತ್ಯೆ ಮಾಡ್ತಕ್ಕಂಥ ಘಟನೆಯು ಕೂಡ ಆಗಿತ್ತು ಹಿಂದೆ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ. ಈಗ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಮರಳು ಇಷ್ಟೊಂದು ಲೂಟೆ ಆಗ್ತಾ ಇದೆಯಲ್ಲ.
ಅಲ್ಲ ಸರ್, ಈಗ
ಆಗ ಕೆ ಆರ್ ಡಿ ಕೊಟ್ಟಿದ್ದು ಸರ್ಕಾರಿ ಕಾಮಗಾರಿ ಮಾಡ್ಬೇಕಂತ ಕೊಟ್ಟಿದ್ದು. ಇವರು ಸರ್ಕಾರಿ ಕಾಮಗಾರಿ ಬಿಟ್ಟು ಪ್ರೈವೇಟ್ದವ್ರಿಗೆ ಕೊಟ್ಟು ದಿನ ಇವ್ರು ಹೇಳ್ದಾಗ ಮುನ್ನೂರು ನಾಲ್ಕುನೂರು ಲಾರಿಗಳು ಲೂಟಿ ಮಾಡ್ತಾ ಇದ್ದಾರೆ. ನಾವು ಸರ್ಕಾರಿ ಕಾಮಗಾರಿಗಳಿಗೆ ಕೊಟ್ಟಿದ್ದೀವಿ, ಇವ್ರು ಏನು ಮಾಡ್ತಾ ಇದ್ದಾರೆ?
ಅದು ಕೊಟ್ಟಿರೋದೇ ಬಿಜೆಪಿ ಅವರು ಅಂತಾರೆ.
ಅಲ್ಲ, ಅದಕ್ಕೆ ಅಕ್ರಮ ಅಂತ ಹೇಳಿದ್ರೆ ಲೈಸೆನ್ಸ್ ಎಷ್ಟು, ಅನ್ಲೈಸೆನ್ಸ್ ಎಷ್ಟು, ಎಷ್ಟು ಟ್ರಕ್ಗಳಿಗೆ ಪರ್ಮಿಟ್ ಇದೆ, ಎಷ್ಟು ಲಕ್ ಪರ್ಮಿಟ್ ಇಲ್ಲ, ಎಷ್ಟು ಟನ್ಗಳು ಒಂದು ಲಾರಿನಲ್ಲಿ ಹೋಗ್ಬೇಕಿದೆ, ಎಷ್ಟು, ಇದೆಲ್ಲವೂ ಕೂಡ ನಾವು ಡೀಟೈಲ್ ಅಧ್ಯಯನ ಮಾಡ್ತೇವೆ. ನಾವು ಅಧ್ಯಕ್ಷರ ಜೊತೆನಲ್ಲಿ ಮಾಡ್ಕೊಂಡ್ಬಿಟ್ಟು ಇದಕ್ಕೊಂದು ಸರ್ವೆ ಮಾಡೋದಕ್ಕೆ, ಇದನ್ನ ಅಧ್ಯಯನ ಮಾಡೋದಕ್ಕೊಂದು ಟೀಮ್ ಬರ್ಬೇಕಾ, ಇದನ್ನ ಅಗತ್ಯತೆ ನೋಡ್ಕೊಂಡ್ಬಿಟ್ಟು ಸರ್ಕಾರದ ವಿರುದ್ಧ ಒಂದು ಬಹಳ ದೊಡ್ಡ ಆ, ನಾವು ವಿಷಯವನ್ನ ತೆಗೆದುಕೊಳ್ಳೋರಿದ್ದೇವೆ.
ಸರ್, ಮೈನ್ಸ್ ಅಧಿಕಾರಿಗಳು ಹೇಳ್ತಾರೆ.
ಮಾಡ್ಬಿಟ್ಟು ಏನ್ ಮಾಡೋದು ಅಂತ ಇದು ಮಾಡಿದ್ದಾರೆ. ಅದಕ್ಕೆ ನಾವ್ ಏನ್ ಮಾಡ್ಬಿಟ್ಟು ನಾವೊಂದು ಟೀಮ್ ಮಾಡ್ಬೇಕಾ, ಏನ್ ಮಾಡ್ಬೇಕು ಅಂತ ಮಾಡ್ಬಿಟ್ಟು ಈ ಇಶ್ಯೂ ಅಂತ ನಾವು ಸೀರಿಯಸ್ ಆಗಿ ತೆಗೆದುಕೊಳ್ತೀವಿ.
ಇಲ್ಲ ಅಲ್ಲ
ಟೀಮ್ ತೆಗೆದುಕೊಂಡು ಹೋಗಕ್ ಬರುತ್ತೆ, ಗಲಾಟೆ ಮಾಡಕ್ ಬರುತ್ತೆ, ಅದು ವಿಷಯ ನಮ್ಗೆ ಗೊತ್ತಿದೆ.
ಅಲ್ಲ ಸರ್, ನಿಮ್ಮ ಆಮೇಲೆ ಇನ್ನೊಂದು.
ನಮಗೆ ವಿಷಯ ಪೂರ್ತಿ ತಿಳ್ಕೊಂಡಿದ್ದೇವೆ, ಇನ್ನೂ ಅಧ್ಯಯನ ಮಾಡ್ತೇವೆ. ಅಲ್ಲಿ ನಮಗೆ ಕಾರ್ಯಕ್ರಮಕ್ಕೆ ಬರ್ಬೇಕಿತ್ತು, ಅವ್ರ ಧಿಕ್ಕಾರ ಅಂದ ತಕ್ಷಣ ನಾವೇನು ಓಡ್ ಬರೋದಿಲ್ಲ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವ್ರು ಒಂದ್ ಹೇಳೋದಕ್ಕೆ ಬಯಸ್ತೇವೆ, ಈ ನಾ
ಹಾ.
ರೀ ಎಕ್ಸಾಮ್ ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ಯಾಕೆ ಅಂತಂದ್ರೆ ಬೇರೆ ಬೇರೆ ಪೇಪರ್ಸ್, ನಿನ್ನೆ ಬಹುಶಃ ಮ್ಯಾಥಮೆಟಿಕ್ಸ್ ಪೇಪರ್ ಅಂತ ಅನ್ಸುತ್ತೆ, ಮ್ಯಾಥಮೆಟಿಕ್ಸ್ ಪೇಪರ್ ಅನ್ನ ನಿನ್ನೆ ಅವನ ಎಕ್ಸಾಮಿನೇಷನ್ ಬರ್ದಿಲ್ಲ. ಮೀನ್ಸ್ ಅವನ್ ಸಿ ಇ ಟಿ ಎಕ್ಸಾಮಿನೇಷನ್ ಬರ್ದಿದ್ರು ಕೂಡ ಅವನ ಎಂಜಿನಿಯರಿಂಗ್ ಹೋಗಕ್ ಆಗಲ್ಲ. ಯಾಕೆಂದ್ರೆ ಮ್ಯಾಥಮೆಟಿಕ್ಸ್ ಬಂದಿದೆ. ಇದು ಬೆಳಕಿಗೆ ಬಂದಿರೋದು, ಇನ್ನು ಅನೇಕರಿಗೆ ಬಂದ್ ಅನ್ಯಾಯ ಆಗಿದ್ರೆ ಗೊತ್ತಿಲ್ಲ ಆಗಿದೆ.
ಶಿವಮೊಗ್ಗದಲ್ಲೂ ಆಗಿದೆ ಸರ್, ಆಗಿದೆ.
ನಾನು ಈ ಸರ್ಕಾರಕ್ಕೆ ಮನುಷ್ಯತ್ವ ಇದೆಯೋ ಇಲ್ಲೋ ಅಂತ ನಾನು ಕೇಳೋದಕ್ಕೆ ಬಯಸ್ತೇನೆ. Is there education for this government? Education minister ಶಿಕ್ಷಣ ಇದೆಯಾ? ಒಬ್ಬ ನುರಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದು ಕೂಡ ವಿದ್ಯಾರ್ಥಿ ಜನಿವಾರ ಹಾಕೊಂಡು ಹೋಗ್ಬಿಟ್ಟು ಎಕ್ಸಾಮಿನೇಷನ್ ಬರೆಯೋದಕ್ಕೆ ಹೋದ್ರೆ ಜನಿವಾರ ಹಾಕೊಂಡು ಬಂದಿದ್ಯಾ, ಜನಿವಾರ ಬಿಚ್ ಬಾ ಅಂತ ಹೇಳೋದು ಯಾವ ಕಲ್ಚರ್ ಇದು? ನಾನು ಕೇಳ್ತೇನೆ, ಹಾಗಾದ್ರೆ ಬುರ್ಕಾ ಬಿಚ್ಬಿಟ್ಟು ಬಾ ಅಂತ ಹೇಳಕ್ ಧೈರ್ಯ ಇದೆಯಾ ಈ ಸರ್ಕಾರಕ್ಕೆ? ಇದೆಯಾ ಈ ಸರ್ಕಾರಕ್ಕೆ ಧೈರ್ಯ ಇದೆಯಾ?
ಇದು ರಿವೆಂಜ್ ಅಂತೀರ, ರಿವೆಂಜ್ ಅಂತೀರ ಬಿಜೆಪಿ ಇದ್ದಾಗ.
ಬಿಚ್ಬಿಟ್ಟು ಬನ್ನಿ ಅಂತ ಹೇಳಿಲ್ಲ ಎಕ್ಸಾಮಿನೇಷನ್ಗೆ. ಎಕ್ಸಾಮಿನೇಷನ್ಗೆ ಯೂನಿಫಾರ್ಮ್ ಫಾಲೋ ಮಾಡಬೇಕು ಅಂತ ಹೇಳಿದೆ B J P. School uniform, college uniform follow ಮಾಡಬೇಕು ಅಂತ ಬಿಜೆಪಿ ಹೇಳಿದೆ. ನಾವ್ ಹೇಳಿದ್ದೇವೆ, ನಾವ್ ಹೇಳಿಲ್ಲ ಏನಂತ ಬುರ್ಕಾ ಬಿಚ್ಬಿಟ್ಟು ಬನ್ನಿ ಎಕ್ಸಾಮಿನೇಷನ್ಗೆ ಬನ್ನಿ ಅಂತ ಹೇಳಿ, ಯೂನಿಫಾರ್ಮ್ ಫಾಲೋ ಮಾಡಿ ಅಂತ ಹೇಳಿದೆ. ನಾನು ಅದಕ್ಕೆ ಹೇಳ್ತೇನೆ, ಕೂಡಲೇ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಈ ತರದ ಯಾವ ವಿದ್ಯಾರ್ಥಿಗಳಿಗೆ ಎಕ್ಸಾಮಿನೇಷನ್ ತಪ್ಪಿದೆ ಅವನಿಗೆ ಎಕ್ಸಾಮಿನೇಷನ್ ಕೊಡಬೇಕು ಅಂತ ಆಗ್ರೆ ಅವನಿಗೆ ಒಬ್ಬ ಅವನ ಜೀವ ಭವಿಷ್ಯ ಹೋಗುತ್ತೆ, ಅವನಿಗೆ ಆ ವಿದ್ಯಾರ್ಥಿಯ ಭವಿಷ್ಯ ಹೋಗುತ್ತೆ. ನಾನು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ತೇನೆ ವಿದ್ಯಾರ್ಥಿಗಳಿಗೆ ಈ ತರ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನು. ಹಾಗಾಗಿ ಇದು ಸರಿಯಲ್ಲ. ಈ ಹಿಂದೆ ತಾಳಿ ಬಿಚ್ಚಿಬಿಟ್ಟು ಬನ್ನಿ ಅಂತ ಎಕ್ಸಾಮಿನೇಷನ್ ವಿಷಯಕ್ಕೆ ಸಂಬಂಧಪಟ್ಟಂತ ಆಗಿರೋ ಪ್ರಕರಣ ನಮಗೆ ಗೊತ್ತಿದೆ.
K P S C ಎಕ್ಸಾಮ್ಗಳಲ್ಲೆಲ್ಲ ಅದು.
K P S C examination ಕಾಲುಂಗ್ರ ಬಿಚ್ಚಿಬಿಟ್ಟು ಬನ್ನಿ ಅಂತ ಹೇಳಿರ್ತ, ಏನು ಅದ್ರೊಳಗಡೆ ಏನು ರೆಕಾರ್ಡ್ ಮಾಡಿರ್ತಕ್ಕಂಥ ಮೆಷಿನ್ ಇಟ್ಕೊಂಡಿದಾರ? ನೀವು ಹಂಗೇನಾರು ಆಯ್ತು ಅಂತ ಹೇಳಿದ್ರೆ ನೀವು ಆ ಬಾಗಿಲಲ್ಲಿ ಹಾಕ್ಬಿಟ್ಟು ಚೆಕ್ ಮಾಡಿಬಿಟ್ಟು ಒಳಗಡೆ ಬಿಡಿ, ನಾನು ಅದಕ್ಕೆಲ್ಲ ಸಪೋರ್ಟ್ ಮಾಡ್ತೇನೆ. ಸಿ ಸಿ ಕ್ಯಾಮೆರಾಗಳನ್ನು ಹಾಕ್ಬಿಟ್ಟು ಎಕ್ಸಾಮಿನೇಷನ್ ನಡೆಸಿ, ಸ್ಟ್ರಿಕ್ಟ್ ಆಗಿ ಎಕ್ಸಾಮಿನೇಷನ್ ನಡೆಸಿ, ಯಾರು ಮೆರಿಟ್ ಇದ್ದಾರೋ ಅವ್ರು ಬರಲಿ ಮುಂದೆ, ನಾನು ಸಪೋರ್ಟ್ ಮಾಡ್ತೇನೆ. ಆದ್ರೆ ಕೂಡಲೇ ಮುಖ್ಯಮಂತ್ರಿಗಳು ಈ ವಿಷಯಕ್ಕೆ ಅವ್ರಿಗೆ ಎಕ್ಸಾಮಿನೇಷನ್ ಕೊಡಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಸ ಸದನದಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಒಂದೇ ಏನಲ್ಲ, ಈ ಸರ್ಕಾರ ಒಂದ್ ರೀತಿ ಹಿಂದೂಗಳು ಓಟೆ ಹಾಕಿಲ್ವೇನೋ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಜನಿವಾರ ಹಾಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಚೆಕ್ ಮಾಡಿದ್ರೆ ಯಾಕೆ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಆ ಥರ ಅವಮಾನ ಮಾಡಿಲ್ಲ ನೀವು? ನಮ್ಮ ಹಿಂದೂ ವಿದ್ಯಾರ್ಥಿಗಳಿಗೆ, ಹಿಂದೂ ಸಮಾಜಕ್ಕೆ, ಹಿಂದೂ ಧರ್ಮಕ್ಕೆ ಮಾಡಿರ್ತಕ್ಕಂಥ ಅಪಮಾನ ಇದು.
ಒಂದೇದು. ಎರಡನೇದು, ಕಾಗಿನ ವಿಷಯಕ್ಕೆ ಸಂಬಂಧಪಟ್ಟಂತ ನಾನು ಲೂಟ್ ಮಾಡಿಸ್ತಾರೆ. ಮರಳಿರ್ಬೋದು, ಗಣಿ ಇರ್ಬೋದು. ಈ ಭಾಗದಲ್ಲಿ ಇರೋ ಯೂನಿವರ್ಸಿಟಿಗಳಲ್ಲಿ ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇಲ್ಲ, ಟೋಟಲಿ ಸ್ಟಾಪ್ ಆಗಿದೆ. ಈ ಕಾ ಈ ಭಾಗದ S S L C result ಏನು, ಪಿ ಯು ಸಿ ರಿಸಲ್ಟ್ ಏನು? ಇದು ನಮ್ಮ ಪ್ರಿಯಾಂಕ ಖರ್ಗೆ ಅವರ ಮುಖಕ್ಕೆ ಹಿಡಿತಾ ಇರ್ತಕ್ಕಂಥ ಒಂದು ಕೈಗನ್ನಡಿ. I want to answer from him. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರು ನಾಡಿಗೆ ಜ್ಞಾನ ಬೋಧನೆ ಮಾಡೋದನ್ನ ಬಿಟ್ಟು ಈ ಭಾಗದ ಸಂಪತ್ತನ್ನ ಉಳಿಸ್ಬೇಕು, ಈ ನಾಡಿನ ಕಲ್ಯಾಣ ಮಾಡೋದಕ್ಕೆ ಆ ಬಸವಣ್ಣನವರ ಕೆಲಸವನ್ನ ಅವ್ರು ಮಾಡಬೇಕು, ಅಂಬೇಡ್ಕರ್ ಅವರ ಕೆಲಸವನ್ನ ಮಾಡಬೇಕು. ಸುಮ್ ಸುಮ್ಮನೆ ವಿತ್ತಂಡ ಮಾಡೋದ್ರಲ್ಲಿ ಕಾಲವನ್ನ ಹರಣ ಮಾಡಬಾರ್ದವರು. ನಾನು ಸಾಕಷ್ಟು ವಿಷಯ ಇದೆ, ಕಾಲಹರಣವನ್ನ ಮಾಡಬಾರ್ದು. ಈ ಬಹಳಷ್ಟು ವರ್ಷಗಳಿಂದ ನಿಮ್ಮ ಪ್ರಿಯಾಂಕ್ ಖರ್ಗೆ ಅವರು ಚುನಾಯಿತರಾಗಿ ಬರ್ತಾ ಇದ್ದಾರೆ, ಅವರ ತಂದೆಯವರು ಬರ್ತಿದ್ದಾರೆ. ಈ ಭಾಗಕ್ಕೆ ಕೊಡುಗೆಯನ್ನ ಕೊಡ್ಲಿ. ಅನಗತ್ಯವಾಗಿ ಸುಮ್ಮನೆ ಸಮಯ ವ್ಯರ್ಥ ಮಾಡೋದ್ರಲ್ಲಿ ಏನೇನು ಅರ್ಥ ಇಲ್ಲ, ಬರ್ದಿಲ್ಲ. Is it not the duty of Priyanka Kharge?
ಇಲ್ಲ, ಅಲ್ಲಿ ಈಶ್ವರ್ ಖಂಡ್ರೆ,
Is it not the duty of Bidar district minister?
Ravikumar ಅವರು.
ಹೇಗೆ ಎಕ್ಸಾಮಿನೇಷನ್ ಬರೆಯಕ್ ತಪ್ಪು?
ಅಲ್ಲ, ಅಲ್ಲಿ ಈಶ್ವರ್ ಖಂಡ್ರೆ.
ಹೇಗೆ ಎಕ್ಸಾಮಿನೇಷನ್ ಬರೆಯೋದ್ ತಪ್ಪು? ಹೆಂಗೆ ಮರಳು ಲೂಟಿ ಆಗ್ತಾ ಇದೆ? ಹೇಗೆ ಯೂನಿವರ್ಸಿಟಿ, ಗುಲ್ಬರ್ಗ ಯೂನಿವರ್ಸಿಟಿಗಳಲ್ಲಿ ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇಲ್ಲ? ಯಾರಿಗೆ ಲಾಸ್ ಆಗ್ತಾ ಇದೆ? ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಲಾಸ್ ಆಗ್ತಾ ಇದೆ. ಆದ್ರಿಂದ ಈ ಭಾಗಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಈ ಭಾಗದ ಮಂತ್ರಿಗಳು ವಿಶೇಷ ಗಮನವನ್ನು ಕೊಡಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಏನೋ ಸ್ವಲ್ಪ ಕಣ್ಣಿಗೆ ಕಾಣೋದಕ್ಕೆ ಬರಬೇಕು ಅಂತ ಹೇಳಿ ಆ ಅಷ್ಟು ಕೋಟಿದೇನೋ ಆಸ್ಪತ್ರೆ ಕಟ್ಟಿದೆ, ಕಟ್ಟಿದ್ದು ನಾವು, ಉದ್ಘಾಟನೆ ಮಾಡಿದ್ದು ಇವರು, ಕಟ್ಟಿ ಏನು ಯೂನಿವರ್ಸಿಟಿ ಏರ್ಪೋರ್ಟ್. ಸಾಕಷ್ಟು ವಿಷಯ ಇದೆ ಚರ್ಚೆ ಮಾಡೋದಕ್ಕೆ. ಆದ್ರಿಂದ ನಾ ಈ ಕಲ್ಯಾಣ ಕರ್ನಾಟಕದ ಇಶ್ಯೂಸ್ ಅನ್ನ ತೆಗೆದುಕೊಳ್ತೇವೆ. ಆ ಇದ್ರ ಬಗ್ಗೆ ಏನ್ ನ್ಯಾಯ ಕೊಡಬೇಕು ಖಂಡಿತ ನಾವು ಕೊಡ್ತೇವೆ.
ರವಿಕುಮಾರ್ ಅವರಿಗೆ.
ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತೆ ಕೇಳ್ತಾ ಇಲ್ಲ ಸರ್ಕಾರ, ಗೊತ್ತಿಲ್ಲ ನನಗೆ ಯಾಕೆ. ಒಬ್ಬ ಸೀನಿಯರ್ ರಾಜಕಾರಣಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಪಾಯಿಂಟ್ಮೆಂಟ್ಸ್ ಮಾಡಿ ಅಂತ ಹೇಳ್ತಾರೆ. ಅವ್ರು ಹೇಳಿದ ಮೇಲೂ ಕೂಡ ಈ ಸರ್ಕಾರ ಆ, ಮಾಡ್ತಾ ಇಲ್ಲ ಅಂತಂದ್ರೆ ಏನು ಸರ್ಕಾರದ ಹತ್ರ ಹಣ ಇಲ್ವಾ, ಖಾಲಿ ಆಗಿದೆಯಾ, ಅಥವಾ ಎಜುಕೇಶನ್ ಇವ್ರಿಗೆ ಪ್ರಯಾರಿಟಿ ಅಲ್ವಾ? ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಏಟಿನ ಮೇಲೆ ಏಟು ಬೀಳುತ್ತೆ.
ಇಲ್ಲ, ನಿಮ್ ಟೈಮಲ್ಲೂ ಲಾಸ್ಟ್ ಲಾಸ್ಟ್
ಹೆಚ್ಚು ಮೆಡಿಕಲ್ ಕಾಲೇಜ್ ಕಟ್ಟಿದ್ರು ನಾವು.
ರಿಸಲ್ಟ್ ಹೇಳ್ತಾ ಇದ್ದೀವಿ, ಟೆಕ್ನಿಕಲ್ ಆಗಿ ಹೇಳ್ತಾ ಇದ್ದೀವಿ.
ನೋಡಿ, ನಾನು ಒಂದೇಟಿಗೆ ನಾನು ಈ ಮಾತು ಹೇಳಿದ ತಕ್ಷಣನೇ ರಿಸಲ್ಟ್ ಕಲಬುರ್ಗಿ ಇಡೀ ರಾಜ್ಯಕ್ಕೆ ಮೊದಲು ಬ- ಬರ್ಬೇಕು ಅಂತ ಹೇಳೋದಕ್ಕೆ ಆ- ಆಶೆ ಪಡೋದು ಕಷ್ಟ ಇದೆ.
ಅಲ್ಲಲ್ಲ, ಅದೇ ಪೊಸಿಷನ್ ಲಾಸ್ಟೇ ಇದೆ.
ಆದ್ರೆ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಟೀಚರ್ಸ್ ಅಪಾಯಿಂಟ್ಮೆಂಟ್ ಮಾಡಬೇಕು, ಕ್ಲಾಸಸ್ ಸರಿಯಾಗಿದೆಯಲ್ಲ ನೋಡ್ಬೇಕು, ಯಾಕೆ ವಿದ್ಯಾರ್ಥಿಗಳು ಹಿಂದುಳಿದಾರೆ ಅವರಿಗೆಲ್ಲ ಸ್ವಲ್ಪ ಇನ್ನು ಮೇಲೆ ಬರೋದಕ್ಕೋಸ್ಕರ ಕನ್ಸ್ಟ್ರಕ್ಟಿವ್ ಮೆಜರ್ಮೆಂಟ್ಸ್ ಏನ್ ಮಾಡ್ಬೇಕು ನೋಡ್ಬೇಕು.
ಸರ್, ವಿರೋಧ ಪಕ್ಷ.
ಈ ಸ- ಈ ಸರ್ಕಾರ ಬಂದ ಮೇಲೆ ಯುವ ಯುವತಿಯರ ಮೇಲೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗ್ತಾ ಇದೆ. ಪ್ರಾಮಾಣಿಕ ಅಧಿಕಾರಿ ಅಧಿಕಾರಿಗಳು ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ, ಕಾಂಟ್ರಾಕ್ಟರ್ ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ, ಪತ್ರಕರ್ತರು, ಪ್ರಾಮಾಣಿಕ ಅಧಿಕಾರಿಗಳೇ ಕರಪ್ಟು, ರಾಜಕಾರಣಿಗಳು ಮಾತ್ರ ಹರಿಶ್ಚಂದ್ರರು. ಈ ಸರ್ಕಾರ ಕೊಡ್ತಾ ಇರತಕ್ಕಂಥ ಸರ್ಟಿಫಿಕೇಟ್. ಈ ಸರ್ಕಾರ ಬಂದ ಮೇಲೆ ಬೆಲೆ ಏರಿಕೆ, ಈ ಸರ್ಕಾರ ಬಂದ ಮೇಲೆ ಅಲ್ಪಸಂಖ್ಯಾತ ತುಷ್ಟೀಕರಣದ ಪರಾಕಾಷ್ಠೆ
ಇದೇ ಸರ್ಕಾರನ ಮೋದಿ ಆಯ್ತು, ಇದೇ ಸರ್ಕಾರನ ಮೋದಿ ಮತ್ತು ಅಮಿತ್ ಶಾ ಕಲ್ತು ಕೆಡವಲಕ್ಕೆ ಪ್ರಯತ್ನ ಪಡ್ತಾರೆ, ನೀವು ಹುಷಾರಾಗಿರ್ರಿ ಅಂತೇಳಿ ಹ್ಮ್, ಖರ್ಗೆ ಅವ್ರು ಹೇಳಿದರು.
ಇದೆ ಕರ್ನಾಟಕ ರಾಜ್ಯ. ರೀ, ಆ ಎಲೆಕ್ಟೆಡ್ ಗವರ್ನಮೆಂಟ್ ಅನ್ನ ಬೀಳಿಸುವಂತ ಕೆಲಸವನ್ನ ಯಾವತ್ತೂ ಬಿಜೆಪಿ ಮಾಡೋದಿಲ್ಲ.
ಇಲ್ಲ, ಇದೇ ರೀತಿ ಹರಿಯಾಣ, ಬಿಹಾರದಾಗ ಮಾಡಿದಾರಂತೆ.
ಅದೇನಾರು ಮಾಡಿದ್ರೆ ಅದೇನಾರು ಮಾಡಿದ್ರೆ ಇಂದಿರಾ ಗಾಂಧಿಯವರು, ಅದೇನಾರು ಮಾಡಿದ್ರೆ ಆ, ಕಾಂಗ್ರೆಸ್ ಗವರ್ಮೆಂಟ್, ಸೆಂಟ್ರಲ್ ಗವರ್ಮೆಂಟ್ ಮಾಡಿರೋದು.
ಅಲ್ಲ, ಅವ್ರ ನೆರೆಯ ಮಹಾರಾಷ್ಟ್ರ ಉದಾಹರಣೆ ಕೊಡ್ತಾರೆ.